ಸೊ ಕೊಟ್ಟಿಯೂರು ಜಾತ್ರೆ ಜೂನ್ 8ನೇ ತಾರೀಕಿಂದ ಪ್ರಾರಂಭ ಆಗ್ತಾ ಇದೆ. ಇವತ್ತು ನಾನು ಕೊಟ್ಟಿಯೂರಲ್ಲಿದ್ದೇನೆ.
അതായത് നമ്മൾ കൊട്ടിയൂരെന്ന് പറയുന്നത് പ്രകൃതിയുമായി ചേർന്നിട്ടുള്ള ഒരിതാണ്. ദക്ഷയാഗം നടന്നു എന്നുള്ളതാണ് നമ്മുടെ ഐതിഹ്യം വരുന്നത്.
ಯಾಕೆ ಯಾವುದೇ ಮೀಡಿಯಾದಲ್ಲಿ ಜೂನ್ 8ರ ಮುಂಚಿತವಾಗಿ ಕೊಟ್ಟಿಯೂರಿನ ಮಾಹಿತಿಗಳು ಬರ್ತಾ ಇಲ್ಲ ಅನ್ನುವಂಥ ಪ್ರಶ್ನೆಗಳು ಕೂಡ ನಮ್ಮ ಮೈಂಡಲ್ಲಿ ಇರ್ಬೋದು. ಇಲ್ಲಿಗೆ ಬಂದು ಇಲ್ಲಿ ಕಾರ್ಯಕ್ರಮ ನಡೆಯುವಾಗ ಯಾವ ರೀತಿ ಶಿವನ ಜೊತೆಗೆ ನಾವು ನಮ್ಮ ಮನಸ್ಸಿನ ಇಚ್ಛೆಗಳನ್ನು ಪ್ರಾರ್ಥನೆ ಮಾಡ್ತೇವೆಯೋ ಅದೆಲ್ಲವೂ ಕೂಡ ಶಿವ ಖಂಡಿತವಾಗ್ಲೂ ಪಾರ್ವತಿ ದೇವಿಯ ಜೊತೆಗೂಡಿ ನಮಗೆ ಫುಲ್ಫಿಲ್ ಮಾಡ್ತಾರೆ ಅಂತ ಹೇಳುವಂಥದ್ದನ್ನು ಅವರು ಹೇಳಿದ್ದಾರೆ. ಇಲ್ಲಿ ಜೂನ್ 8ರ ನಂತರವೇ ಪ್ರವೇಶ, ಜುಲೈ ತಿಂಗಳ 4ನೇ ತಾರೀಕಿನವರೆಗೆ ಮಾತ್ರ ಇಲ್ಲಿ ಭಕ್ತರಿಗೆ ಪ್ರವೇಶ ಇರ್ತದೆ. ಆ ನಂತರವೂ ಇಲ್ಲಿ ಭಕ್ತರಿಗೆ ಪ್ರವೇಶ ಇರೋದಿಲ್ಲ. ಈ ಜೂನ್ 8ರ ಮುಂಚಿತವಾಗಿ ಕೂಡ ಭಕ್ತರಿಗೆ ಪ್ರವೇಶ ಇಲ್ಲಿ ಇರೋದಿಲ್ಲ.
അതിൽ ഇപ്പം 28 ദിവസം ആണ് ചോതി നാൾ മുതലാണ് നമുക്കിവിടെ ഉത്സവം തുടങ്ങുന്നത്. അക്കരെ കൊട്ടിയൂർ, ഇക്കരെ കൊട്ടിയൂർ, അങ്ങനെ രണ്ട് ദേവസ്ഥാനങ്ങളാണുള്ളത്. അതിലിപ്പം നമ്മൾ നിൽക്കുന്നത് ഇക്കരെ കൊട്ടിയൂരാണ്. അക്കരെ കൊട്ടിയൂരിൽ 8-ാം തീയതി മുതൽ ജൂൺ 8 മുതൽ മാത്രമേ നമുക്ക് പ്രവേശനമുള്ളൂ. അതിൽ തന്നെ സ്ത്രീകൾക്ക് ഫാമിലിയായിട്ട് പോകാൻ പറ്റുന്ന 10-ാം തീയതി ഒരു വിശേഷപ്പെട്ട ദിവസമാണ്. അന്ന് മുതൽ മാത്രമേ അക്കരെ ദേവസ്ഥാനത്തേക്ക് സ്ത്രീകൾക്ക് ഫാമിലിയായിട്ട് പോകാൻ സാധിക്കുകയുള്ളൂ. അതുമാത്രമല്ല ജൂൺ 30-ാം തീയതിക്ക് ഉള്ളിലും അത്രയും ഗ്യാപ്പിൽ മാത്രം ആ 28 ദിവസം മാത്രമേ സ്ത്രീകൾക്ക് പോകാൻ പറ്റൂ. അതിനുശേഷം ഒരു 4-5 ദിവസം കൂടി, അതായത് ജൂലൈ 4 വരെ നമുക്ക് മറ്റ് പുരുഷന്മാർക്കും കൂടി ക്ഷേത്രത്തിൽ ദർശനം നടത്താൻ പറ്റുന്നത് ആ ഒരു രീതിയിലാണ്.
ಅಷ್ಟು ಒಂದು ಕಟ್ಟುನಿಟ್ಟಾಗಿರುವಂಥ ಕ್ರಮಗಳ ಮೂಲಕ ಈ ಕೊಟ್ಟಿಯೂರಿನ ಈ ಅಕ್ಕರೆ ಅನ್ನುವಂತಹ ಶಿವನ ಸಾನ್ನಿಧ್ಯಕ್ಕೆ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ. ಏನು ಹೇಳಿದ್ರು ಅಂತ ಹೇಳಿದ್ರೆ, ಜೂನ್ 8ನೇ ತಾರೀಕಿನಿಂದ ಜೂನ್ 10ರವರೆಗೆ ಕೊಟ್ಟಿಯೂರು ಜಾತ್ರೆ, ಅಂದರೆ ಈ 2 ದಿನಗಳ ಕಾಲ ಯಾವುದೇ ರೀತಿಯ ಸ್ತ್ರೀಯರಿಗೆ ಇಲ್ಲಿ ಪ್ರವೇಶ ಇರೋದಿಲ್ಲ. ಈ ಜೂನ್ 10ರಿಂದ ಜೂನ್ 30ರವರೆಗೆ ಸ್ತ್ರೀಯರು ತಮ್ಮ ಫ್ಯಾಮಿಲಿಯ ಜೊತೆಗೂಡಿ ಬೇಕಿದ್ರೂ ಕೊಟ್ಟಿಯೂರಿನ ದೇವಸ್ಥಾನಕ್ಕೆ ಬರಬಹುದು. ಜೂನ್ 30ರಿಂದ ಜುಲೈ 4ರವರೆಗೆ ಮತ್ತೆ ಇಲ್ಲಿ ಲೇಡೀಸ್ಗಳಿಗೆ ಪ್ರವೇಶ ಇರೋದಿಲ್ಲ. ನಾವಿವಾಗ ನಿಂತಿರ್ತಕ್ಕಂಥದ್ದು ಇಕ್ಕರೆ ಟೆಂಪಲ್ನಲ್ಲಿ. ಇಲ್ಲಿ ಪಾರ್ವತಿ ದೇವಿಯನ್ನು ನಾವು ಇಲ್ಲಿ ಬಂದು ಪೂಜಿಸ್ತೇವೆ. ಈ ಅಕ್ಕರೆ ಕೊಟ್ಟಿಯೂರಿನಲ್ಲಿ ಜಾತ್ರೆ ನಡೆಯುವ ಸಂದರ್ಭ ಇರ್ತದೆ ನೋಡಿ, ಆ 25ರಿಂದ 26 ದಿನಗಳ ಕಾಲ ಇಲ್ಲಿ ದೇಗುಲದಲ್ಲಿ ಯಾವುದೇ ಪೂಜೆಗಳೆಲ್ಲ ಇರೋದಿಲ್ಲ, ಅಲ್ಲಿ ಇರ್ತದೆ. ಉಳಿದಂಥ 11 ತಿಂಗಳು ಕೂಡ ಇಲ್ಲಿ ಪೂಜೆ ಇರ್ತದೆ, ಅಲ್ಲಿ ಕ್ಲೋಸ್ ಆಗಿರ್ತದೆ. ಈ ಒಂದು ತಿಂಗಳಿಗೋಸ್ಕರ ಇಡೀ ಉಳಿದ 11 ತಿಂಗಳು ಕೂಡ ವೆಯ್ಟ್ ಮಾಡ್ತಿರ್ತಕ್ಕಂತಹ ಕೇರಳದ ಕಣ್ಣೂರಿನ ಬಹಳ ಫೇಮಸ್ ಈ ಅಕ್ಕರೆ ಕೊಟ್ಟಿಯೂರು ಹೇಗಿದೆ ತಯಾರಿ ಅನ್ನೋದನ್ನವೇ ತೋರಿಸ್ತಕ್ಕಂತಹದ್ದು. ಮತ್ತೆ ಒಂದು ತಿಂಗಳು ಕಳೆದ ನಂತರ ಈ ಯಾವುದೇ ದೇಗುಲದ ಒಂದು ಸಣ್ಣ ಅವಶೇಷಗಳು ಕೂಡ ಇಲ್ಲಿ ಇರೋದಿಲ್ಲ, ಸಂಪೂರ್ಣವಾಗಿ ಭಸ್ಮ ಮಾಡಿ ಮತ್ತೆ ಹೋಗ್ತಾರಂತೆ. ಹೌದು ಕೂಡ ಅದು. ಮತ್ತೆ ನಾವು ಉಳಿದಂತಹ ತಿಂಗಳುಗಳಲ್ಲಿ ಬಂದು ಇಲ್ಲಿ ಹುಡುಕಿದ್ರೆ ನಿಮಗೆ ಸಿಗೋದಿಲ್ಲ. ಆದರೆ ಈ ಒಂದು ತಿಂಗಳು ಮಾತ್ರ ಇಲ್ಲಿ ಬಹಳ ವಿಶೇಷತೆ.
ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಕೇರಳದಲ್ಲಿದ್ದೇನೆ. ನಮ್ಮ ಸುಳ್ಯದಿಂದ 150 ಕಿಲೋಮೀಟರ್ ದೂರದಲ್ಲಿರುವ ವರುಷದ ಒಂದು ತಿಂಗಳು ಮಾತ್ರ ತೆರೆದಿರ್ತಕ್ಕಂತಹ, ಇಡೀ ವಿಶ್ವದ ಇಡೀ ಜಗತ್ತಿನ ಕಣ್ಮನ ಸೆಳೆದಿರ್ತಕ್ಕಂತಹ ಕೊಟ್ಟಿಯೂರು ಟೆಂಪಲ್ಗೆ ನಾನಿವತ್ತು ಬಂದಿದ್ದೇನೆ. ಇಲ್ಲಿ ಅಕ್ಕರೆ ಕೊಟ್ಟಿಯೂರು ಹಾಗೇನೆ ಇಕ್ಕರೆ ಕೊಟ್ಟಿಯೂರು ಅಂತ ಹೇಳುವಂತ ಎರಡು ಜಾಗಗಳಿದೆ. ಜೂನ್ 8ನೇ ತಾರೀಕಿಗೆ ಪ್ರಾರಂಭವಾದರೆ ಜುಲೈ ತಿಂಗಳ ಸರಿಸುಮಾರು 4ನೇ ತಾರೀಕಿನವರೆಗೆ ಈ ಒಂದು ಕ್ಷೇತ್ರದಲ್ಲಿ ಬಹಳ ವಿಜೃಂಭಣೆಯ ಜಾತ್ರೆ ನಡೀತಾ ಇರ್ತದೆ. ಕಳೆದ ವರ್ಷ ಒಂದು ಬಾರಿ ಬಂದಿದೆ, ಆದರೆ ಈ ಸಲ ನಾನು ಇಲ್ಲಿಯ ಜಾತ್ರೆ ಪ್ರಾರಂಭ ಆಗುವುದಕ್ಕಿಂತ ಮೊದಲು, ಕೊಟ್ಟಿಯೂರಿನ ಒಂದು ಕಾರ್ಯಕ್ರಮ ಪ್ರಾರಂಭ ಆಗುವುದಕ್ಕಿಂತ ಮೊದಲೇ ಬಂದು ಇಲ್ಲಿಯ ವ್ಯವಸ್ಥೆಗಳೆಲ್ಲ ಹೇಗಿದೆ, ಪೂರ್ವ ತಯಾರಿಗಳು ಹೇಗೆ ನಡೀತಾ ಇದೆ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಬಂದಿದ್ದೀನಿ. ಈಗ ನಾನು ಬಂದಾಗಲೇ ಫಸ್ಟ್ ಇರುವಂತಹದ್ದು ಕೊಟ್ಟಿಯೂರು ಬಸ್ ಸ್ಟ್ಯಾಂಡ್ ಪಕ್ಕ. ನನ್ನ ಆ ಕಡೆಗೆ ನೋಡಿ, ಇದು ಕೊಟ್ಟಿಯೂರಿನ ಬಸ್ ಸ್ಟ್ಯಾಂಡ್. ಇಲ್ಲಿಗೆ ಬಸ್ಸಿನ ವ್ಯವಸ್ಥೆಗಳು ಕೂಡ ನಮಗೆ ಮೈಸೂರಿನಿಂದ ಇದೆ, ಮಡಿಕೇರಿ ವಿರಾಜಪೇಟೆಯಿಂದ ಇದೆ, ಈ ಕಡೆ ಬೇರೆ ಬೇರೆ ಕಡೆಗಳಿಂದ ಕೂಡ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ನಾನು ಓದಿರುವ ಪ್ರಕಾರ ದಕ್ಷ ಯಾಗದ ಸಂದರ್ಭದಲ್ಲಿ ಸತೀದೇವಿಯು ಅಗ್ನಿ ಪ್ರವೇಶ ಮಾಡಿರ್ತಕ್ಕಂಥ ಪವಿತ್ರವಾಗಿರುವಂಥ ಕ್ಷೇತ್ರ ಇದು. ವರುಷದ ಒಂದು ತಿಂಗಳ ಕಾಲ ಮಾತ್ರ ಈ ಒಂದು ಕ್ಷೇತ್ರ ತೆರೆದಿರ್ತದೆ. ಉಳಿದ ಸಂದರ್ಭದಲ್ಲಿ ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಪೂಜೆಗಳೆಲ್ಲ ಇರೋದಿಲ್ಲ. ಪ್ರತಿ ವರುಷ ಕೂಡ ಇಲ್ಲಿ ಜಾತ್ರೆ ಆಗೋ ಸಂದರ್ಭದಲ್ಲಿ ಆನೆ ಇರ್ತದೆ, ಸಾಕಷ್ಟು ಮಂದಿ ಭಕ್ತಾಭಿಮಾನಿಗಳು ಬೆಳಗಿನ ಜಾವದಿಂದ ರಾತ್ರಿವರೆಗೆ ಇರ್ತಾರೆ. ಹಾಗಿದ್ರೆ ಈ 2025ರ ಇಲ್ಲಿಯ ಕೊಟ್ಟಿಯೂರು ಜಾತ್ರೆ ಹೇಗಿರ್ತದೆ, ಅದರ ಪೂರ್ವ ತಯಾರಿಗಳೆಲ್ಲ ಹೇಗೆ ಅನ್ನುವಂತಹ ಸಾಕಷ್ಟು ಕುತೂಹಲಗಳು ನಿಮಗಿದ್ರೆ ಇವತ್ತು 150 ಕಿಲೋಮೀಟರ್ ದೂರದಿಂದ ಬಂದು ಈ ಒಂದು ಕ್ಷೇತ್ರದ ಮೊದಲ ಪೂರ್ವ ತಯಾರಿಯ ದರ್ಶನವನ್ನು ನಿಮಗೆ ಮಾಡಿಸ್ತೇನೆ. ಸೊ ಬನ್ನಿ ಕೊಟ್ಟಿಯೂರಿಗೆ, ಎಲ್ರಿಗೂ ಸ್ವಾಗತದೊಂದಿಗೆ ಬಹಳ ಆಕರ್ಷಣೆ, ವಿಶೇಷ ನಂಬಿಕೆ, ಶ್ರದ್ಧೆಗೆ ಕಾರಣವಾಗಿರುವಂತಹ ಈ ಕೊಟ್ಟಿಯೂರಿಗೆ ತಮಗೆಲ್ಲ ಆದರದ ಸ್ವಾಗತ. ಸೊ ಇಲ್ಲಿಯ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಅಕ್ಕರೆ ಕೊಟ್ಟಿಯೂರು ಹಾಗೇನೆ ಇಕ್ಕರೆ ಕೊಟ್ಟಿಯೂರು ಅಂತ. ಆ ಬಸ್ ಸ್ಟ್ಯಾಂಡ್ ಅನ್ನ ಕಳೆದು ಜಸ್ಟ್ 10 ಮೀಟರ್ ಈ ಕಡೆಗೆ ಬಂದಾಗ ಇದು ಅಕ್ಕರೆ, ಮಲಯಾಳದಲ್ಲಿ ಬರೆದಿದ್ದಾರೆ, ನಾನು ಕೇಳಿದಿಲ್ಲ ಅವ್ರ ಜೊತೆಗೆ. ಇದು ಅಕ್ಕರೆ ಕೊಟ್ಟಿಯೂರಿಗೆ ಹೋಗುವಂತ ಜಾಗ. ಆದ್ರೆ ಈ ಕಡೆಯಲ್ಲಿ ನೋಡಿ ಇಕ್ಕರೆ ಕೊಟ್ಟಿಯೂರು ಅಂತ. ಇದು ಮಾಮೂಲಾಗಿ ವರುಷ ಪೂರ್ತಿ ತೆರೆದಿರ್ತದೆ ಅಂತ ನಾನು ಭಾವಿಸಿಕೊಳ್ತೇನೆ. ಇದು ಇಕ್ಕರೆ, ಇದು ಅಕ್ಕರೆ. ಅಕ್ಕರೆ ಕಡೆಯಲ್ಲಿ ಶಿವನಿದ್ರೆ ಈ ಕಡೆಯಲ್ಲಿ ಪಾರ್ವತಿ ದೇವಿ. ಸೊ ನಾವು ಮೊದಲಿಗೆ ಇಕ್ಕರೆಗೆ ಹೋಗಿ ಬರುವುದಕ್ಕಿಂತ ಮೊದಲಾಗಿ ಈ ಅಕ್ಕರೆ ಕೊಟ್ಟಿಯೂರಿನಲ್ಲಿ ಈ ಒಂದು ತಿಂಗಳ ಕಾಲ ನಡೀತಕ್ಕಂಥ ಜಾತ್ರೆಯಲ್ಲಿ ಹೇಗೆಲ್ಲ ವ್ಯವಸ್ಥೆಗಳು ನಡೀತಾ ಇದೆ ಅಂತ ಹೇಳುವಂಥ ಕುತೂಹಲ ನಿಮಗೆ, ಅದಕ್ಕೆ ಉತ್ತರ ನಿಮ್ಮ ಜೊತೆಗೆ ನನಗೂ ಇದೆ. ಹಾಗೆಯೇ ಈ ಕಡೆಗಳೆಲ್ಲ ಫುಲ್ ಶಾಪ್ಗಳಿದೆ, ಬಸ್ಸಿನ ವ್ಯವಸ್ಥೆ ಅಂತೂ ನಿರಂತರವಾಗಿದೆ, ನೀವು ಬರ್ಬೋದು. ಪ್ರತಿಯೊಂದು ಕೂಡ ಜಾತ್ರೆ ಅಂತ ಹೇಳಿ ಬಂದಾಗ ಬೇರೆ ಬೇರೆ ವೆರೈಟಿ ವೆರೈಟಿ ಆಗಿರುವಂಥ ಶಾಪ್ಗಳೆಲ್ಲ ಬರ್ತಕ್ಕಂಥ ಸರ್ವೇ ಸಾಮಾನ್ಯ ಅಲ್ವಾ? ಅದಕ್ಕೆ ಬೇಕಾಗಿಯೇ ಈ ಶಾಪ್ಗಳನ್ನೆಲ್ಲ ಮತ್ತೆ ತೋರಿಸ್ತೇನೆ. ಮೊದಲಿಗೆ ಈ ಕೊಟ್ಟಿಯೂರಿನ ಅಕ್ಕರೆಯ ಶಿವನ ಕ್ಷೇತ್ರಕ್ಕೆ ಸ್ವಾಗತ, ಬನ್ನಿ ಹೋಗುವ. ಮೊದಲಿಗೆ ಬಂದಾಗ ನೋಡಿ, ಇಲ್ಲೊಂದು ದೀಪ ಇದೆ, ಕಲ್ಲಿನ ದೀಪ ಇದೆ, ಇಲ್ಲೆಲ್ಲ ಶಾಪ್ಸ್ಗಳಿದೆ. ಈ ಲೆಫ್ಟ್ ಸೈಡಲ್ಲಿ ಕೂಡ, ನನ್ನ ಲೆಫ್ಟ್ ಸೈಡಲ್ಲಿ ಕೂಡ ಶಾಪ್ಗಳಿಗೆ ರೆಡಿ ಆಗ್ತಾ ಇದೆ. ಅಂದರೆ ನಾನು ತಿಳ್ಕೊಂಡಿದ್ದೆ ಇದು ಯಾವತ್ತೂ ಕೂಡ ಇದೇ ರೀತಿ ಶಾಪ್ಗಳಲ್ಲಿ ಇರ್ಬೋದು ಅಂತ, ಆದರೆ ಇಲ್ಲ, ನಾನು ಈಗ ಮೊದಲೇ ಬಂದಿರುವ ಕಾರಣದಿಂದ ಇಲ್ಲಿ ಬಂದಾಗ ನಂಗೆ ಗೊತ್ತಾಗ್ತಾ ಇದೆ, ಈ ಜಾತ್ರೆಗೆ ಬೇಕಾಗಿ, ಕೊಟ್ಟಿಯೂರಿನ ಸಂಭ್ರಮಕ್ಕೆ ಬೇಕಾಗಿಯೇ ಸಾಕಷ್ಟು ಅಂಗಡಿ ಮುಂಗಟ್ಟುಗಳು ಮೊದಲಿಗೆ ಬರ್ತಾ ಇರುವಂಥದ್ದು ಅಂತ. ನೋಡಿ, ನಾವು ಬಂದಾಗ ನಮಗೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಪಾರ್ಕಿಂಗನ್ನು ಮಾಡ್ಬೋದು. ಪಾರ್ಕಿಂಗ್ ಮಾಡೋದಕ್ಕೂ ಕೂಡ ವ್ಯವಸ್ಥೆಗಳು ಇಲ್ಲಿದೆ.
ಸತೀದೇವಿಯು ಅಗ್ನಿ ಪ್ರವೇಶವನ್ನ ಮಾಡಿರುವಂತಹ ಜಾಗ ಇದು. ಸೊ ಇವಾಗ ಆ ಕಡೆಗೆ ಎಂಟ್ರಿ ಆಗೋಣ. ನೋಡಿ, ಆ ಕಡೆಯಲ್ಲೂ ಕೂಡ ಈ ದಾರಿ ಮಧ್ಯದಲ್ಲಿ ಶಾಪ್ಸ್ಗಳನ್ನು ಹಾಕ್ತಾ ಇದ್ದಾರೆ. ಇವನ್ ನಿನ್ನೆ ಎಲ್ಲ ಇಲ್ಲಿ ಮಳೆ ಬಂದಿತ್ತು ಅಂತ ನಾನು ಭಾವಿಸ್ಕೊಳ್ತೇನೆ. ಯಾಕೆಂತ ಹೇಳಿದ್ರೆ ಅಲ್ಲಲ್ಲಿ ನೀರುಗಳೆಲ್ಲ ಇದೆ, ಮಳೆಗಾಲ. ಬಟ್ ಬಹಳ ಒಂದು ವರುಷಕ್ಕೆ ಒಬ್ಬ ವ್ಯಕ್ತಿಗಳಿಗೆ ಅಥವಾ ಶಿವನನ್ನ ಪಾರ್ವತಿಯನ್ನ ನಂಬತಕ್ಕಂತಹ ಆ ಭಕ್ತರಿಗೆ ಇನ್ನು ಮುಂದಿನ ವರುಷ, ಈ ವರ್ಷದಿಂದ ಮುಂದಿನ ವರ್ಷದವರೆಗೆ ಕೂಡ ರಕ್ಷಣೆಯನ್ನ ಕೊಡ್ತಾರೆ ಅಂತ ಹೇಳುವಂತಹ ನಂಬಿಕೆಯಲ್ಲೇ ಭಕ್ತರು ಬ್ರಾಹ್ಮಿ ಮುಹೂರ್ತದಲ್ಲಿ ಬರ್ತಾರೆ ಅಥವಾ ಪೂರ್ತಿಯಾಗಿರುವಂತಹ ದಿನಗಳಲ್ಲಿ ಬಂದು ಈ ಕ್ಷೇತ್ರದ ಬಗ್ಗೆ ವಿಶೇಷವಾಗಿರುವಂತಹ ನಂಬಿಕೆಯನ್ನು ಉಳಿಸ್ಕೊಂಡು ಮುಂದುವರಿತಾರೆ. ಸೊ ಬಸ್ ಸ್ಟ್ಯಾಂಡಿಂದ ಒಂದಷ್ಟು 100 ಮೀಟರ್ ಈ ಕಡೆಗೆ ಬಂದಾಗ ಇಲ್ಲೂ ಒಂದು ಹೊಳೆ ಸಿಗುತ್ತೆ. ಈ ಹೊಳೆ ನೋಡಿ, ಅದಕ್ಕೆ ಈಗ ಸೇತುವೆ ಕೂಡ ಇದೆ. ಚೆನ್ನಾಗಿರ್ತಕ್ಕಂಥ ಸೇತುವೆ ವ್ಯವಸ್ಥೆ ಕೂಡ ಇವತ್ತಲ್ಲ ಅವತ್ತೇ ಮಾಡಿದ್ದಾರೆ. ಇದನ್ನ ದಾಟಬೇಕು. ಇಲ್ಲಿಯ ಜನಸಂಖ್ಯೆ ನೋಡಿದ್ರೆ ಅದು ಇವತ್ತಲ್ಲ, ಈಗ ಪೂರ್ವತಯಾರಿಗಳೆಲ್ಲ ಬಹಳ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ಎಲ್ಲ ತುಂಬಿ ತುಳುಕ್ತಾ ಇರ್ತಾರೆ, ಇಲ್ಲಿ ತುಂಬಿ ತುಳುಕ್ತಾ ಇರ್ತಾರೆ. ಸೊ ಈ ನದಿಯನ್ನು ದಾಟಿ ಆಲ್ಮೋಸ್ಟ್ ಆಗಿ ನಾವು ಇಲ್ಲಿಗೆ ಶಿವನ ಒಂದು ಏನು ಕೊಟ್ಟಿಯೂರಿನ ಆ ಒಂದು ಪ್ರದೇಶಕ್ಕೆ ಹೋಗಬೇಕಿದ್ರೆ ಈ ಹೊಳೆಯಲ್ಲಿ ಕೂಡ ಸ್ನಾನವನ್ನ ಮಾಡಿ ಹೋಗ್ತಾರೆ. ಒಂದು ಈ ಇಲ್ಲಿ ನಮಗಿರ್ತಕ್ಕಂಥ ವ್ಯವಸ್ಥೆ ಆದ್ರೆ 2-3 ಸೇತುವೆಗಳು ಇಲ್ಲಿ ಇದೆ, ಅದನ್ನ ದಾಟಿ ಹೋಗಬೇಕಾದ್ರೆ ಒಂದೇ ಸೇತುವೆ ಕೊಟ್ಟರೆ ಜನಜಂಗುಳಿ ಆಗ್ತದಲ್ಲ. ಸೊ ಹಾಗಾಗಿ ಬನ್ನಿ ಇನ್ನೊಂದು ಕಡೆಯಲ್ಲಿ ತೋರಿಸ್ತೇನೆ. ಆಕ್ಚುಲಿ ಇದು ಇನ್ನಾದ್ರೆ ಅದು ಔಟ್. ಹೇಗೆ ಅಲ್ಲಿ ಕಂಪ್ಲೀಟ್ ಆಗಿ ಬೇಕಾಗಿರುವಂತಹ ಮುಂದಿನ ಕೆಲಸ ಕಾರ್ಯಗಳಿಗೆ ಯಾವ ರೀತಿ ರೆಡಿ ಆಗಬೇಕು ಅದೆಲ್ಲವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ಕೂಡ ಸರತಿ ಸಾಲಿನಲ್ಲಿ ಹೋಗುವುದಕ್ಕೆ ಬೇಕಾಗಿರುವ ವ್ಯವಸ್ಥೆಗಳು. ಮತ್ತೆ ಎಷ್ಟೂ ಮಂದಿ, ಸಾವಿರಾರು ಮಂದಿ ಸೇರ್ತಾರೆ ನೋಡಿ. ಇಲ್ಲಿ ಪ್ರಾರಂಭದ 2 ದಿನಗಳು ಮಹಿಳೆಯರಿಗೆ ಪ್ರವೇಶ ಇಲ್ಲ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ನೋಡಿ, ಇಲ್ಲಿ ಒಂದು ವಾಶ್ರೂಮ್ ಇದೆ, ಆ ಕಡೆಯಲ್ಲಿ ಮತ್ತೊಂದು ವಾಶ್ರೂಮ್ಸ್ ಇದೆ. ಸೊ ಹೀಗೆ ಅಲ್ಲಲ್ಲಿ ವಾಶ್ರೂಮ್ಸ್ಗಳ ಮೂಲಕ ಬಹಳ ಒಂದು ವಿಶೇಷತೆ. ಪ್ರತಿ ವರ್ಷವೂ ಕೂಡ ಬಂದು ಅಂತಹ ಒಂದು ಅದ್ಭುತವಾದ ಶಿವನ ಪುಣ್ಯಸ್ಥಾನದಲ್ಲಿ, ಪುಣ್ಯಸ್ಥಳದಲ್ಲಿ ಕೆಲಸ ಮಾಡೋದು ನೋಡಿ. ಇದೆಲ್ಲ ಕೂಡ ರೆಡಿ ಆಗ್ತಾ ಇದೆ. ಇಲ್ಲಿಗೆ ಬೇಕಾಗಿರುವಂಥ ಕೆಲಸಗಳು ಅಂದ್ರೆ ಅಷ್ಟೂ ಮಂದಿ, ಸಾವಿರಾರು ಸಾವಿರಾರು ಲಕ್ಷಾಂತರ ಮಂದಿ ಭಕ್ತಾಭಿಮಾನಿಗಳು ಒಂದು ತಿಂಗಳ ಅವಧಿಯಲ್ಲಿ ಬಂದು ಹೋಗುವಾಗ ಎಷ್ಟರ ಮಟ್ಟಿಗೆ ನಾವು ತಯಾರಾಗಿರಬೇಕು, ಅದಕ್ಕೆ ಬೇಕಾಗಿರುವಂಥ ತಯಾರಿಗಳನ್ನು ಮಾಡಬೇಕು ಅಂತ ಹೇಳುವಂಥದ್ದು ಕೂಡ ಗೊತ್ತಿದೆ. ಅದಕ್ಕೆ ಬೇಕಾಗಿಯೇ ಈ ಕೆಲಸ ಕಾರ್ಯಗಳು. ಸೊ ಮುಂದೆ ಹೋಗುವ. ಎಷ್ಟು ಚೆನ್ನಾಗಿರ್ತಕ್ಕಂತಹ ವ್ಯವಸ್ಥೆಗಳು. ಕಳೆದ ವರ್ಷ ನಾನು ಇಲ್ಲಿ ಮಾರ್ನಿಂಗ್ ಅಂದರೆ ಕರೆಕ್ಟ್ ಆ 5:30ಗೆ ನಾನು ರೀಚ್ ಆಗಿದ್ದೆ. ಇಷ್ಟರ ಬೇಗ ಇದು ಫಸ್ಟ್ ಅಂತ ಅನ್ನಿಸ್ತಾ ಇದೆ. ಕೊಟ್ಟಿಯೂರಿನ ಒಂದು ಪೂರ್ವವಾಗಿರುವಂತಹ ತಯಾರಿ ಹೇಗಿದೆ, ಕೊಟ್ಟಿಯೂರು ಜಾತ್ರೆ, ಅಕ್ಕರೆ ಕೊಟ್ಟಿಯೂರು ಇಕ್ಕರೆ ಕೊಟ್ಟಿಯೂರು ನಡಿಬೇಕಿದ್ರೆ ಅಕ್ಕರೆ ಕೊಟ್ಟಿಯೂರಿನ ಒಂದು ವ್ಯವಸ್ಥೆಯನ್ನ ತೋರಿಸಿರ್ತಕ್ಕಂಥ ಮೊದಲ ಕನ್ನಡ ನಮ್ಮ ಚಾನೆಲ್ ಅಂತ ನಾನು ಭಾವಿಸಿಕೊಳ್ತೇನೆ. ಒಂದು ನದಿಯನ್ನ ದಾಟಿ ಬಂದಿದ್ದೇವೆ ಆಲ್ರೆಡಿ. ಇವಾಗ ನೋಡಿ, ಇಲ್ಲಿ ಕೂಡ ಇದೆಲ್ಲ ಉಳ್ಕೊಳ್ತಕ್ಕಂತಹ ಜಾಗ.
ಅಲ್ಲಿ ಎರಡು ಸೇತುವೆಗಳನ್ನು ದಾಟಿ ಬಂದ್ವಿ ನೋಡಿ. ಇದು ಮತ್ತೊಂದು ನದಿ. ಅಂದ್ರೆ ಒಂದು ನದಿಯನ್ನು ದಾಟಿ ಬಂದಾಯ್ತು, ಎರಡನೆಯ ನದಿಯನ್ನು ದಾಟಬೇಕು. ಈ ಎರಡನೆಯ ನದಿಗೂ ಕೂಡ ಇಲ್ಲಿ ಬೇಕಾಗಿರುವಂತಹ ಅಷ್ಟು ಸುಂದರವಾಗಿರುವಂತಹ ಸೇತುವೆ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದ್ರೆ ಭಕ್ತರು ಬರ್ತಕ್ಕಂತಹದಕ್ಕೆ ಎಷ್ಟು ಸಜ್ಜಾಗಿದ್ದಾರೆ ಅಂತ. ಅಲ್ಲಿ ಒಂದು ನದಿ ದಾಟಿದ್ದೇವೆ ನೋಡಿ, ಆ ನದಿಯಿಂದ ನಾವು ದಾಟಿ ಬರ್ತೇವೆ. ಆದ್ರೆ ಇಲ್ಲಿ ಈ ನದಿಯಲ್ಲಿ ಸ್ನಾನವನ್ನ ಮಾಡಿ ಮುಂದಕ್ಕೆ ಹೋಗೋದು ನೋಡಿ. ಅಲ್ಲಿ ನೋಡಿ ಸ್ನಾನ ಮಾಡ್ತಿದ್ದಾರೆ ಇವಾಗಲೇ. ಅಂದ್ರೆ ಅವರು ಮಾಮೂಲಾಗಿ ಇಲ್ಲಿ ಕೆಲಸವನ್ನ ಮಾಡ್ತಿರ್ತಕ್ಕಂಥವ್ರು ಆಗಿರ್ಬೋದು. ಆದ್ರೆ ಈ ನದಿಯಲ್ಲಿ ಸ್ನಾನವನ್ನ ಮಾಡಿ ಮುಂದೆ ಶಿವನ ದರ್ಶನವನ್ನ ಪಡ್ಕೊಳ್ಳೋದಕ್ಕೆ ಹೋದ್ರೆ ಬಹಳ ಒಳ್ಳೇದು. ಮತ್ತೆ ಇಲ್ಲಿ ಡ್ರೆಸ್ಸಿಂಗ್ ಸೆನ್ಸ್ ಬರ್ಬೇಕಿದ್ರೆ ನಾವು ಈ ಪ್ಯಾಂಟು ಶರ್ಟು ಎಲ್ಲ ಹಾಕೋದು ಬೇಡ, ನಾವು ಲುಂಗಿಯಲ್ಲಿ ಬಂದ್ರೆ ಬಹಳ ಒಳ್ಳೇದು. ಇವತ್ತು ನಾನು ಈ ರೀತಿ ಡ್ರೆಸ್ ಹಾಕಿರ್ಬೋದು, ಜಸ್ಟ್ ಪೂರ್ವ ತಯಾರಿಯನ್ನ ತೋರ್ಸೋದಕ್ಕೋಸ್ಕರ. ಅಷ್ಟು ದೂರ ನಡ್ಕೊಂಡು ಬಂದ್ವಿ ನೋಡಿ ನಾವು ನಮ್ಮ ವಾಹನವನ್ನ ಪಾರ್ಕ್ ಮಾಡಿ. ಇಂಥ ಕಾಡು, ಬಹಳ ಸುಂದರವಾಗಿರುವಂತಹ ಕಾಡಿನ ಒಳಭಾಗದಲ್ಲಿ ನಿರ್ಮಾಣವಾಗ್ತಾ ಇದೆ ನೋಡಿ. ಇಲ್ಲಿ ಇದೆಲ್ಲ ಸರತಿ ಸಾಲಿನಲ್ಲಿ ಎಷ್ಟು ಕ್ಲಿಯರ್ ಆಗಿ ಹೋಗಬೇಕು ಅಂತ ಹೇಳೋ ಕಾರಣಕ್ಕೆ ಬೇಕಾಗಿ. ನೋಡಿ ಆಚೆ ಒಳಗೆಲ್ಲ ನೋಡ್ಬೋದು ನೀವು. ಇನ್ನು ಒಳಗೆ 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 ಟ್ಯೂಬ್ಲೈಟ್ಗಳು ನೋಡಿ, ಹೊಸ ಹೊಸ ಲೈಟಿಂಗ್ ವ್ಯವಸ್ಥೆ. ಇಲ್ಲಿ ನಾನು ರೀಚ್ ಆಗ್ತಾ ಬಂದೆ. ಈ ಕಡೆಯಿಂದ ಇಲ್ಲಿ ನಾನು ನಿಂತಿದ್ದೇನೆ ನೋಡಿ. ಇಷ್ಟೆಲ್ಲ ಬರುವಾಗ ಹೇಗೆಲ್ಲ ವ್ಯವಸ್ಥೆಗಳಾಗಿದೆ ಅಂತ ಹೇಳೋದ್ರ ಬಗ್ಗೆ ಬಹಳ ಕ್ಲಿಯರ್ ಆಗಿ ನಾನು ತೋರಿಸಿದೆ. ಇದರ ಆ ಕಡೆಗೆ ಈ ಬಾರಿಯ ಹಾಗೆಯೇ ಪ್ರತಿ ವರುಷದಂತೆ ಕೊಟ್ಟಿಯೂರಿನ ಅಕ್ಕರೆ ಕೊಟ್ಟಿಯೂರಿನ ಮಹೋತ್ಸವ ನಡೆಯುವಂಥದ್ದು. ಇಲ್ಲಿ 42 ಫ್ಯಾಮಿಲಿಗಳು ಇಲ್ಲಿ ಪ್ರತಿಯೊಂದು ಅವರಿಗೆ ವ್ಯವಸ್ಥೆಗಳನ್ನು ಮಾಡಲಾಗಿದೆ, ಅಲ್ಲಿ ಇರ್ತಾರೆ. ಕೆಲಸ ಕಾರ್ಯಗಳನ್ನು ಕೂಡ ಅವರೇ ಬಂದು, ಒಂದು ಕುಟುಂಬಸ್ಥರು ಬಂದು ಮಾಡ್ತಾರೆ, ಸ್ವಯಂ ಸೇವಕರು ಬಂದು ಜೊತೆಯಾಗ್ತಾರೆ. ಅಲ್ಲಿ ಕೆಲಸ ಕಾರ್ಯಗಳೆಲ್ಲ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಇದರಿಂದ ಆ ಕಡೆಗೆ ಜೂನ್ 8ರ ಮುಂಚಿತವಾಗಿ ಉಳಿದಂತಹ ವ್ಯಕ್ತಿಗಳಿಗೆ ಎಂಟರ್ ಇರೋದಿಲ್ಲ. ಅಲ್ಲೆಲ್ಲ ಹೇಗೆಲ್ಲ ಇದೆ ಅಂತ ಹೇಳೋದ್ರ ಬಗ್ಗೆ ನೀವು ಈ ಹಿಂದಿನ ವಿಡಿಯೋಗಳೆಲ್ಲ ನಾವು ನೋಡ್ಬೋದು. ಎಷ್ಟು ಚೆನ್ನಾಗಿರುವಂತಹ ವ್ಯವಸ್ಥೆ, ಎಷ್ಟು ಭಕ್ತಿ ಪ್ರಧಾನವಾಗಿರುವಂತಹ ಒಂದು ಕ್ಷೇತ್ರ ಇದು ಅಂತ ಹೇಳೋದರ ಬಗ್ಗೆ. ಹಾಗೆಯೇ ಇಲ್ಲಿ ಸತೀದೇವಿ ಅಗ್ನಿಗೆ ಪ್ರವೇಶವನ್ನು ಮಾಡಿರ್ತಕ್ಕಂಥ ಬಹಳ ಪವಿತ್ರವಾಗಿ ಶಿವನೇ ಬಂದು ಇಲ್ಲಿ ನೆಲೆಸಿರ್ತಕ್ಕಂತಹ ಜಾಗ ಅನ್ನುವಂಥದ್ದು. ಈ ಒಂದು ತಿಂಗಳ ಕಾಲ ಬೇರೆ ಬೇರೆ ರೀತಿಯಲ್ಲಿ ಭಕ್ತಾಭಿಮಾನಿಗಳು ಸೇರ್ತಾರೆ. ಇಲ್ಲಿ ಬರುವುದಕ್ಕೆ ಬೇಕಾಗಿರುವಂಥ ವ್ಯವಸ್ಥೆಗಳು, ಪಾರ್ಕಿಂಗ್ ಆಗಿರ್ಬೋದು, ಪೂರ್ವ ತಯಾರಿಗಳೆಲ್ಲ ಹೇಗಿದೆ ಅಂತ ಹೇಳೋದ್ರ ಬಗ್ಗೆ ನೋಡಿದ್ದೀರಿ. ಯಾಕೆಂತ ಹೇಳಿದ್ರೆ ಒಂದು ರೂಲ್ಸ್ಗಳನ್ನು ಬ್ರೇಕ್ ಮಾಡುವ ಹಾಗಿಲ್ಲ. ಅದರ ಆ ಕಡೆಗೆ ಹೇಗೆ ನಡೀತದೆ ಅಂತ ಹೇಳುವಂಥದ್ರ ಬಗ್ಗೆ ನಮಗೆ ಕ್ಯೂರಿಯಾಸಿಟಿ ಇದೆ. ಹಾಗಿದ್ರೆ ಜೂನ್ 8ರ ಮುಂಚಿತವಾಗಿ ಇಲ್ಲೆಲ್ಲ ಹೇಗಿದೆ ಅಂತ ಹೇಳೋದ್ರ ಬಗ್ಗೆ ವಿಡಿಯೋವನ್ನ ಮಾಡಿ ತೋರಿಸಿದ್ದೇನೆ. ಇದೇ ಇವತ್ತಿನ ಸ್ಪೆಷಲ್. ಸೊ ಬನ್ನಿ, ಜೂನ್ 8ರಿಂದ ನಾವೆಲ್ಲ ಜೊತೆಯಾಗಿ ಕೊಟ್ಟಿಯೂರಿನ ಈ ಒಂದು ಅಕ್ಕರೆ ಹಾಗೆಯೇ ಇಕ್ಕರೆ ಕ್ಷೇತ್ರಗಳ ಒಂದು ಶಕ್ತಿಗಳ ಆಶೀರ್ವಾದವನ್ನು ಪಡ್ಕೊಂಡು ಜೀವನದಲ್ಲಿ ಪುನೀತರಾಗೋಣ ಅಂತ ಹೇಳಿಕೊಳ್ತಾ.
ಮಲಯಾಳಮಲ್ಲಿ ಬರೆದಿದ್ದಾರೆ, ಈ ಜಾಗದಿಂದ ಆ ಕಡೆಗೆ ನಮ್ಮಂಥ ಸಾಮಾನ್ಯ ಭಕ್ತಾಭಿಮಾನಿಗಳಿಗೆ ಜೂನ್ 8ರ ಒಳಗಾಗಿ ಪ್ರವೇಶ ಇರೋದಿಲ್ಲ, ಪ್ರವೇಶ ಕಂಪ್ಲೀಟ್ ಆಗಿ ಸ್ಟಾಪ್ ಇರ್ತದೆ. ಜೂನ್ 8ರ ಬಳಿಕ ನಾವು ಭಕ್ತಾಭಿಮಾನಿಗಳು 25ರಿಂದ 27 ದಿನಗಳ ಕಾಲ ಕೊಟ್ಟಿಯೂರು ಅಕ್ಕರೆ ಶಿವನ ಸಾನ್ನಿಧ್ಯಕ್ಕೆ ಬಂದು ಆಶೀರ್ವಾದವನ್ನು ಪಡ್ಕೊಳ್ಳೋದಕ್ಕೆ ಪೂರ್ತಿಯಾಗಿರುವಂತಹ ಅವಕಾಶಗಳಿದೆ. ಅಕ್ಕರೆ ಕೊಟ್ಟಿಯೂರಿನಲ್ಲಿ ಯಾವ ರೀತಿ ವ್ಯವಸ್ಥೆಗಳು ನಡೀತಾ ಇದೆ ಅನ್ನೋದರ ಬಗ್ಗೆ ತೋರಿಸಿದೆ. ಇಲ್ಲಿಯ ರೂಲ್ಸ್ ರೆಗ್ಯುಲೇಷನ್ಸ್ಗಳಿದೆ, ಅದನ್ನು ಯಾವುದೇ ಮೀಡಿಯಾ ಕೂಡ ಮೀರಿ ಹೋಗುವಂತಿಲ್ಲ. ಸೊ ನಮಗೆ ಎಷ್ಟರ ಮಟ್ಟಿಗೆ ತೋರಿಸ್ಬೋದು ಅದೆಲ್ಲವನ್ನು ಕೂಡ ತೋರಿಸಿದ್ದೇನೆ. ಅಂದರೆ ಇಲ್ಲಿ ಜಾತ್ರೆ ಪ್ರಾರಂಭ ಆಗೋದಕ್ಕಿಂತ ಮೊದಲು ಸಾಕಷ್ಟು ಮಂದಿಗೆ ಕ್ಯೂರಿಯಾಸಿಟಿ ಇರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆ ಕ್ಯೂರಿಯಾಸಿಟಿ ನಮಗೂ ಇತ್ತು, ನಿಮಗೂ ನೋಡಾಗಿದೆ. ಸೊ ಜೂನ್ 8ಕ್ಕೆ ಬರಬೇಕು, ಅಕ್ಕರೆ ಕೊಟ್ಟಿಯೂರಿಗೂ ಬರಬೇಕು, ಜೊತೆಗೆ ಇಕ್ಕರೆ ಕೊಟ್ಟಿಯೂರಿಗೂ ಬರಬೇಕು. ಈಗ ನಾನು ನಿಂತಿರ್ತಕ್ಕಂತಹದ್ದು ಅಕ್ಕರೆ ಕೊಟ್ಟಿಯೂರಿನ ಎದುರು ಭಾಗ ಇಕ್ಕರೆ ಕೊಟ್ಟಿಯೂರು ಅಂತ. ಸೊ ಇಲ್ಲಿ ದ್ವಾರ ಇದೆ. ಸೊ ಇಕ್ಕರೆ ಕೊಟ್ಟಿಯೂರಿಗೆ ವರ್ಷದ 365 ದಿನ ಕೂಡ ನಾವು ಭೇಟಿ ಕೊಡೋದಕ್ಕೆ ಸಾಧ್ಯ ಇದೆ. ಸೊ ಬಸ್ಸಿನ ವ್ಯವಸ್ಥೆಗಳು ಕೂಡ ಇಲ್ಲಿಗೆ ಬರೋದಕ್ಕೆ ನಮಗೆ ಅವಕಾಶ ಇದೆ. ಸೊ ಇಲ್ಲಿ ನಾವು ಬಂದಾಗ ಪಾರ್ವತಿ ದೇವಿಯ ದೇಗುಲವನ್ನು ನೋಡ್ತೇವೆ. ಎಸ್, ನಾನಿವತ್ತು ಪೂರ್ವ ತಯಾರಿಯ ವಿಡಿಯೋವನ್ನು ಮಾಡಲಿಕ್ಕೆ ಬಂದಾಗ ನನ್ನ ಜೊತೆಗೆ ಪಾರ್ವತಿ ದೇಗುಲದಲ್ಲಿ ಶಿವು ಅಂತ ಇದ್ದಾರೆ. ಅವರು ಈ ಒಂದು ಕ್ಷೇತ್ರದ ಬಗ್ಗೆ ಒಂದಷ್ಟು ಇತಿಹಾಸವನ್ನು ಮಲಯಾಳಂನಲ್ಲಿ ಕೊಡ್ತಾರೆ. ಹಾಗೆಯೇ ಹೇಗೆಲ್ಲ ವ್ಯವಸ್ಥೆಗಳು ಈ ಒಂದು ತಿಂಗಳುಗಳ ಕಾಲ ಕೊಟ್ಟಿಯೂರು ಜಾತ್ರೆ ಸಂದರ್ಭದಲ್ಲಿ ಇರ್ತದೆ ಅನ್ನೋದನ್ನು ಶಿಬು ಅವರು ಕೊಡಲಿಕ್ಕಿದ್ದಾರೆ. ಶಿಬು ನಮಸ್ತೆ.
നമസ്തേ.
ಓಕೆ, എൻ്റെ കുറച്ച് ഹിസ്റ്ററി പിന്നെ പ്രോഗ്രാം ലിസ്റ്റ് എങ്ങനെയുണ്ടോ കുറച്ച് പറയാമോ?
ഓക്കെ, അതായത് നമ്മൾ കൊട്ടിയൂരെന്ന് പറയുന്നത് പ്രകൃതിയുമായി ചേർന്നിട്ടുള്ള ഒരിതാണ്.
ಓಕೆ
ദക്ഷയാഗം നടന്നു എന്നുള്ളതാണ് നമ്മുടെ ഐതിഹ്യം വരുന്നത്. അതിൽ ഇപ്പം 28 ദിവസം ആണ് ചോതി നാൾ മുതലാണ് നമുക്കിവിടെ ഉത്സവം തുടങ്ങുന്നത്. അക്കരെ കൊട്ടിയൂർ, ഇക്കരെ കൊട്ടിയൂർ, അങ്ങനെ രണ്ട് ദേവസ്ഥാനങ്ങളാണുള്ളത്. അതിലിപ്പം നമ്മൾ നിൽക്കുന്നത് ഇക്കരെ കൊട്ടിയൂരാണ്. അക്കരെ കൊട്ടിയൂരിൽ 8-ാം തീയതി മുതൽ, ജൂൺ 8 മുതൽ മാത്രമേ നമുക്ക് പ്രവേശനമുള്ളൂ. അതിൽ തന്നെ സ്ത്രീകൾക്ക് ഫാമിലിയായിട്ട് പോകാൻ പറ്റുന്ന 10-ാം തീയതി ഒരു വിശേഷപ്പെട്ട ദിവസമാണ്. അന്ന് മുതൽ മാത്രമേ അക്കരെ ദേവസ്ഥാനത്തേക്ക് സ്ത്രീകൾക്ക് ഫാമിലിയായിട്ട് പോകാൻ സാധിക്കുകയുള്ളൂ. അതുമാത്രമല്ല, ജൂൺ 30-ാം തീയതിക്ക് ഉള്ളിലും അത്രയും ഗ്യാപ്പിൽ മാത്രം, ആ 28 ദിവസം മാത്രമേ സ്ത്രീകൾക്ക് പോകാൻ പറ്റൂ. അതിനുശേഷം ഒരു 4-5 ദിവസം കൂടി, അതായത് ജൂലൈ 4 വരെ നമുക്ക് മറ്റ് പുരുഷന്മാർക്കും കൂടി ക്ഷേത്രത്തിൽ ദർശനം നടത്താൻ പറ്റുന്നത് ആ ഒരു രീതിയിലാണ്. ഇവിടെ എല്ലാ സജ്ജീകരണങ്ങളും ഏകദേശം ഇപ്പോൾ ദേവസ്വം നടത്തി വന്നിട്ടുണ്ട്. വരുന്നവർക്ക് ഭക്തജനങ്ങൾക്ക് ഭക്ഷണം കാര്യങ്ങളൊക്കെ ദേവസ്വം, അതുപോലെ തന്നെ മറ്റ് ഹിന്ദു സംഘടനകളൊക്കെ ഇവിടെ അറേഞ്ച് ചെയ്ത് വെച്ചിട്ടുണ്ട്. മറ്റ് ഹോട്ടലുകളും കാര്യങ്ങളൊക്കെ ഇവിടെ ലഭ്യമാണ്. താമസിക്കാനുള്ള സൗകര്യങ്ങളൊക്കെ ഇവിടെ റെഡിയാണ്.
ಓಕೆ
അതുപോലെ തന്നെ എല്ലാവർക്കും വരുന്ന സമയം ഇതൊരു മഴ ഉത്സവമാണ്. മഴയത്താണ് ഈ ഭക്തി എന്താണോ ഭക്തി അത് ജനങ്ങൾ നമ്മളെ ഉള്ളിൻ്റെ ഉള്ളിൽ നിന്ന് ദേവനുമായിട്ട് സംവേദിക്കുന്ന ആ ഒരു പ്രകൃതിയുമായി വരുന്ന ഒരു ഉത്സവമാണ് ഇത് വരാൻ പോകുന്നത്. വരുന്ന സമയത്ത് മറ്റു ക്ഷേത്രങ്ങളിലെ പോലെ വലിയ കെട്ടുകളോ വെട്ടുകളോ ഒന്നുമില്ല. ഒരു പർണശാലകൾ പണ്ട് നടന്ന എന്താണോ അതേ രീതിയിലുള്ള അതേ രൂപത്തിലുള്ള പർണശാലകളും ദേവസ്ഥാനം തന്നെയാണുള്ളത്. അവിടെ വരുന്നു, ഭക്തിയോടെ തൊഴുന്നു, പ്രാർത്ഥിക്കുന്നു. നമ്മൾ എന്താണോ മനസ്സിൽ പ്രാർത്ഥിച്ചത് അത് ഇവിടെ നിന്ന് കിട്ടുന്നു എന്നുള്ളതാണ് ഇവിടെ. പിന്നെ നമുക്ക് ഇവിടെ ഓടപ്പൂവ് എന്നൊരു ഇതുണ്ട്. നമ്മൾ പോകുന്ന സമയത്ത് എല്ലാവരും ഇവിടെ വന്ന് പോകുന്ന ദക്ഷൻ്റെ താടി ഭൂതഗണങ്ങൾ പറിച്ചെറിഞ്ഞതിന് ശേഷം അത് നമ്മൾ കൊണ്ടുപോകുന്നതായിട്ടാണ് ആ ഒരു ഐതിഹ്യമായിട്ടാണ് വരുന്നത്, ദക്ഷൻ്റെ താടിയായിട്ട് വരുന്നത്. അതിപ്പോൾ ആയിട്ടില്ല, ആയി വന്നുകൊണ്ടിരിക്കുന്നത്. ഉത്സവ സമയത്ത് വന്നാൽ അതുകൊണ്ട് നമുക്ക് പോകാം, വീട്ടിൽ പൂജാമുറിയിൽ വെക്കാവുന്നതാണ്. എന്തായാലും ഇതുപോലെ എല്ലാവരും അവിടെ ആരൊക്കെയാണ് ഇത് കേൾക്കുന്നത്, നിങ്ങൾ ചാനലിലൂടെ ഇത് കേൾക്കുന്നത്, അവരെല്ലാം വരിക, അവരവരെ മനസ്സിൽ പ്രാർത്ഥിക്കുക. അവരെല്ലാവർക്കും കൊട്ടിയൂർ പെരുമാളും ദേവിയും അനുഗ്രഹം തരട്ടെ എന്ന് മാത്രം പ്രാർത്ഥിക്കുന്നു.
ಓಕೆ, ഇപ്പൊ അക്കരെ എത്ര ടൈം ഉണ്ടാവും, ഇക്കരെ എത്ര ടൈം ഓപ്പൺ ഉണ്ടാവും?
ഓക്കെ, ഈ മൊത്തം ഒരു വർഷത്തിൽ 365 ദിവസം ഇവിടെ ഓപ്പണാണ്. പക്ഷേ 28 ദിവസത്തെ ഉത്സവം നടക്കുന്ന സമയത്ത് അക്കരെ ക്ഷേത്രത്തിൽ മാത്രമേ പ്രവേശനം ഉണ്ടാവുള്ളൂ. ഇവിടെ അടച്ചിട്ടായിരിക്കും ഉണ്ടാവുക. ഭക്തജനങ്ങൾക്ക് വരാൻ, വന്ന് പ്രാർത്ഥിച്ച് പോകാം. പക്ഷേ അതെല്ലാ ചടങ്ങുകളും കാര്യങ്ങളും എല്ലാം ഉണ്ടാവുക അക്കരെ ക്ഷേത്രത്തിലായിരിക്കും. അത് ഈ ജൂൺ മാസം, ഈ വർഷം 2025 ജൂൺ മാസം 8-ാം തീയതി മുതലാണ് നമ്മൾ തുടങ്ങാൻ പോകുന്നത്. തുടങ്ങി അതിന് ജൂലൈ 3 വരെ. അതിൽ ജൂൺ 10 മുതലും 30 വരെയുള്ള ഈ ടൈം സ്പാനിനുള്ളിൽ മാത്രമേ ഫാമിലി സ്ത്രീ ജനങ്ങൾക്ക് പ്രവേശനം ഉണ്ടാവുള്ളൂ.
ಓಕೆ
അതിന് മുന്നിലോ അതിന് ശേഷമോ അവർക്ക് വന്നാൽ പ്രവേശിക്കാമെന്ന് കിട്ടില്ല. അപ്പോൾ ആ സമയത്ത് ആരും വരാതിരിക്കാൻ വേണ്ടി ശ്രമിക്കുക.
ಓಕೆ, ಎಸ್, നല്ല information. Thank you so much.
Thank you.
Thank you. Okay, ಇವರು ಏನು ಹೇಳಿದರು ಅಂತ ಹೇಳಿದರೆ, ಜೂನ್ 8ನೇ ತಾರೀಕಿನಿಂದ ಜೂನ್ 10ರವರೆಗೆ ಕೊಟ್ಟಿಯೂರು ಜಾತ್ರೆ, ಅಂದರೆ ಈ 2 ದಿನಗಳ ಕಾಲ ಯಾವುದೇ ರೀತಿಯ ಸ್ತ್ರೀಯರಿಗೆ ಇಲ್ಲಿ ಪ್ರವೇಶ ಇರೋದಿಲ್ಲ. ಈ ಜೂನ್ 10ರಿಂದ ಜೂನ್ 30ರವರೆಗೆ ಸ್ತ್ರೀಯರು ತಮ್ಮ ಫ್ಯಾಮಿಲಿಯ ಜೊತೆಗೂಡಿ ಬೇಕಿದ್ರೂ ಕೊಟ್ಟಿಯೂರಿನ ದೇವಸ್ಥಾನಕ್ಕೆ ಬರಬಹುದು. ಜೂನ್ 30ರಿಂದ ಜುಲೈ 4ರವರೆಗೆ ಮತ್ತೆ ಇಲ್ಲಿ ಲೇಡೀಸ್ಗಳಿಗೆ ಪ್ರವೇಶ ಇರೋದಿಲ್ಲ. ನಾವಿವಾಗ ನಿಂತಿರ್ತಕ್ಕಂಥದ್ದು ಇಕ್ಕರೆ ಟೆಂಪಲ್ನಲ್ಲಿ. ಇಲ್ಲಿ ಪಾರ್ವತಿ ದೇವಿಯನ್ನು ನಾವು ಇಲ್ಲಿ ಬಂದು ಪೂಜಿಸ್ತೇವೆ. ಈ ಅಕ್ಕರೆ ಕೊಟ್ಟಿಯೂರಿನಲ್ಲಿ ಜಾತ್ರೆ ನಡೆಯುವ ಸಂದರ್ಭ ಇರ್ತದೆ ನೋಡಿ, ಆ 25ರಿಂದ 26 ದಿನಗಳ ಕಾಲ ಇಲ್ಲಿ ದೇಗುಲದಲ್ಲಿ ಯಾವುದೇ ಪೂಜೆಗಳೆಲ್ಲ ಇರೋದಿಲ್ಲ, ಅಲ್ಲಿ ಇರ್ತದೆ. ಉಳಿದಂಥ 11 ತಿಂಗಳು ಕೂಡ ಇಲ್ಲಿ ಪೂಜೆ ಇರ್ತದೆ, ಅಲ್ಲಿ ಕ್ಲೋಸ್ ಆಗಿರ್ತದೆ. ಹೇಗೆ ಇಲ್ಲಿ ಸತೀದೇವಿ ಅಗ್ನಿಗೆ ಪ್ರವೇಶವನ್ನ ಮಾಡಿದ್ರು, ಆ ಸಂದರ್ಭದಲ್ಲಿ ಯಾವ ರೀತಿಯ ವಾತಾವರಣ ಅಲ್ಲಿ ಇತ್ತು ಅದನ್ನೇ ಇಲ್ಲಿ ತೋರಿಸುವಂಥ ಪ್ರಯತ್ನ, ಯಾವುದೇ ಆಡಂಬರಗಳಿಲ್ಲದೆ. ಹಾಗೆಯೇ ಇಲ್ಲಿಗೆ ಬಂದು ಇಲ್ಲಿ ಕಾರ್ಯಕ್ರಮ ನಡೆಯುವಾಗ ಯಾವ ರೀತಿ ಶಿವನ ಜೊತೆಗೆ ನಾವು ನಮ್ಮ ಮನಸ್ಸಿನ ಇಚ್ಛೆಗಳನ್ನು ಪ್ರಾರ್ಥನೆ ಮಾಡ್ತೇವೆಯೋ ಅದೆಲ್ಲವೂ ಕೂಡ ಶಿವ ಖಂಡಿತವಾಗ್ಲೂ ಪಾರ್ವತಿ ದೇವಿಯ ಜೊತೆಗೂಡಿ ನಮಗೆ ಫುಲ್ಫಿಲ್ ಮಾಡ್ತಾರೆ ಅಂತ ಹೇಳುವಂಥದ್ದನ್ನು ಅವರು ಹೇಳಿದ್ದಾರೆ. ಅದು ಇಲ್ಲಿ ನಡೆದಿದೆ. ಹಾಗೆಯೇ ಬೇರೆ ಬೇರೆ ಹಿಂದೂ ಸಂಘಟನೆಗಳಾಗಿರ್ಬೋದು, ಬೇರೆ ಬೇರೆ ಸಂಘಟನೆಗಳ ಮೂಲಕ ಈ ಒಂದು ತಿಂಗಳ ಅವಧಿಯಲ್ಲಿ ಇಲ್ಲಿ ಭೋಜನದ ಪ್ರಸಾದದ ಸೇವೆಯನ್ನು ಕೂಡ ಭಕ್ತರಿಗೆ ನೀಡುವಂಥ ಕೆಲಸಗಳು ನಡೀತಾ ಇರ್ತದೆ. ಅದಕ್ಕಾಗಿಯೇ ಈ ಪೂರ್ವ ತಯಾರಿಯ ವಿಡಿಯೋದಲ್ಲಿ ಮತ್ತು ಇಲ್ಲಿ ಶಾಪ್ಗೆ ಬಂದಾಗ ಒಂದು ಗಡ್ಡದ ರೀತಿಯಲ್ಲಿರುವಂಥ ಒಂದು ವಿಷಯಗಳು, ಅಂದರೆ ಇಲ್ಲಿ ಒಂದು ವಸ್ತುವನ್ನು ಅಲ್ಲಿ ಮಾರಾಟ ಮಾಡ್ತಿರ್ತಾರೆ. ಅಂದರೆ ಅದು ಇಲ್ಲಿ ಋಷಿ ಮುನಿಗಳ ಗಡ್ಡ ಅಂತ ಹೇಳುವಂಥ ರೀತಿಯಲ್ಲೇ ನಾವು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಇಟ್ಕೊಳ್ಳಬೇಕು ಅಂತ ಹೇಳುವಂಥದ್ದು ಇವಾಗ ರೆಡಿ ಆಗ್ತಾ ಇದೆ. ಏನು ಅಂತ ನಿಮಗೆ ಅದರ ಬಗ್ಗೆ ಗೊತ್ತಿಲ್ಲದ್ರೆ ಅದು ನಮಗೆ ಇಲ್ಲಿ ಬಂದಾಗ ಅದು ಸಿಗ್ತದೆ. ಅವ್ರು ಹೇಳಿರೋದನ್ನು ಒಂದು ಸ್ವಲ್ಪ ತಪ್ಪಿರ್ಬೋದು ನಾನು ಹೇಳಿರೋದ್ರಲ್ಲಿ, ಆದರೆ ಅವರು ಭಾಳ ಚೆನ್ನಾಗಿ ಮಲಯಾಳದಲ್ಲಿ ಹೇಳಿದ್ದಾರೆ, ಅದನ್ನು ನಾನು ಕನ್ನಡದಲ್ಲಿ ತಿಳಿಸುವ ಪ್ರಯತ್ನವನ್ನು ಮಾಡಿದ್ದೇನೆ. ಸೊ ನಿಮಗೂ thank you so much. ಹಾಗೆಯೇ ಇದರ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಹಾಗೆಯೇ ನಾವು ಬಂದಿರುವಾಗ ನಮಗೆ ಇಲ್ಲಿ ಭೋಜನ ಪ್ರಸಾದದ ವ್ಯವಸ್ಥೆ ಇದೆ, ಅದನ್ನು ಸ್ವೀಕರಿಸಿಕೊಂಡು ತೆರಳುತ್ತೇವೆ. ಮತ್ತೆ ನಾವು ಜೂನ್ 8ಕ್ಕೆ ಬರ್ತೀವಿ. ಜೂನ್ 10ರಿಂದ ಲೇಡೀಸ್ಗಳಿಗೆ ಪ್ರವೇಶ ಇದೆ, ಜೂನ್ 30ರವರೆಗೆ. ಆ ಸಂದರ್ಭದಲ್ಲಿ ಎಲ್ಲ ಕುಟುಂಬ ಸಮೇತರಾಗಿ ಬನ್ನಿ ಅಂತ ಹೇಳಿಕೊಳ್ತಾ ಈ ವಿಡಿಯೋನ ವೀಕ್ಷಣೆ ಮಾಡಿರುವಂಥ ಎಲ್ಲ ಭಕ್ತಾಭಿಮಾನಿಗಳಿಗೆ ಧನ್ಯವಾದ. Thank you. See you next video. Yes.